ಗೋ ಆಧಾರಿತ ಕೃಷಿಯ ಬಗ್ಗೆ ಜಾಗೃತಿ ಮತ್ತು ಗೋ ರಕ್ಷಣೆಗಾಗಿ ಗೋಸೇವಾ ಗತಿವಿಧಿ ಕರ್ನಾಟಕ ರಾಧಸುರಭಿ ಗೋಮಂದಿರದ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ ಟ್ರಸ್ಟ್ ನಂದಿ ರಥಯಾತ್ರೆ ಸಂಚಲನ ಸಮಿತಿ ಪುತ್ತೂರು ಇದರ ವತಿಯಿಂದ ನಂದಿ ರಥಯಾತ್ರೆ ಮಾರ್ಚ್ 16ರಂದು ಪುತ್ತೂರಿಗೆ ಆಗಮಿಸಲಿದೆ ಎಂದು ನಂದಿ ರಥಯಾತ್ರೆಯ ಸಂಚಾಲನ ಸಮಿತಿ ಅಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು. ಸಂಜೆ ಗಂಟೆ 4ಕ್ಕೆ ದರ್ಬೆ ವೃತ್ತದಿಂದ ನಂದಿ ರಥಯಾತ್ರೆ ಆರಂಭಗೊಳ್ಳಲಿದ್ದು, ಡಾಕ್ಟರ್ ಸಚಿನ್ ಶಂಕರ್ ಹಾರಕೆರೆ ಅವರು ನಂದಿ ರಥಯಾತ್ರೆಗೆ ಚಾಲನೆಯನ್ನ ನೀಡಲಿದ್ದಾರೆ. ರಥಯಾತ್ರೆಯು ಶ್ರೀ ಮಾಲಿಂಗೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದೇವರ ಮಾರುಗದ್ದೆಯಲ್ಲಿ ಸಂಜೆ 5ರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ನಡೆಯಲಿದೆ. ಬಳಿಕ ನಡೆಯುವ ಸಭಾ ಕಾರ್ಯಕ್ರಮದಲ್ಲಿ ಎಡನೀರು ಸಂಸ್ಥಾನದ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀಗಳು ಆಶೀರ್ವಚನವನ್ನ ನೀಡಲಿದ್ದಾರೆ. ದ್ವಾರಕಾ ಸಮೂಹ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಗೋಪಾಲಕೃಷ್ಣ ಭಟ್ಟ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಧಾರ್ಮಿಕ ಚಿಂತಕ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ದಿಕ್ಸೂಚಿ ಭಾಷಣ ಮಾಡಲಿದ್ದಾರೆ. ನಂದಿ ರಥಯಾತ್ರೆಯಲ್ಲಿ ಗೋ ಉತ್ಪನ್ನಗಳ ಮಾರಾಟ ಮಳಿಗೆ ಇರಲಿದೆ. ಗೋಮಯ ಹಣತೆ ಕಿಟ್ ಲಭ್ಯ ಇದ್ದು, ಮುಂದೆ ಏಪ್ರಿಲ್ 5ರ ರಾಮನವಮಿಯಂದು ಈ ಹಣತೆಯನ್ನ ಮನೆಯಲ್ಲಿ ಬೆಳಗಿಸುವಂತೆ ಅವರು ವಿನಂತಿಸಿದ್ದಾರೆ. ಸಾವಯವ ಕೃಷಿಗೆ ಪೂರಕವಾಗಿ ದೇಶಿ ತಳಿಯನ್ನ ರಕ್ಷಿಸುವ ಮೂಲಕ ಹೈನುಗಾರಿಕೆ ನಡೆಸ್ತಾ ಇರೋದನ್ನ ಸಮಿತಿಯಿಂದ ಸನ್ಮಾನಿಸಲಾಗುತ್ತದೆ. ಸಭಾ ಕಾರ್ಯಕ್ರಮದ ಬಳಿಕ ವಿವೇಕಾನಂದ ತಾಂತ್ರಿಕ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ನೀನ್ಯಾರಿಗಾದಿಯೋ ಎಲೆ ಮಾನವ ಎಂಬ ಪುಣ್ಯಕೋಟಿಯ ನೃತ್ಯ ರೂಪಕ ಪ್ರದರ್ಶನಗೊಳ್ಳಲಿದೆ ಎಂದು ಡಾಕ್ಟರ್ ಕೃಷ್ಣ ಪ್ರಸನ್ನ ಅವರು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ನಂದಿ ರಥಯಾತ್ರೆ ಸಂಚಲನ ಸಮಿತಿ ಪುತ್ತೂರು ಕಾರ್ಯದರ್ಶಿ ಪ್ರಕಾಶ್ ಚಂದ್ರ ರೈ ಕೈಕಾರ, ದಿನೇಶ್ ಪಂಚಿಗ, ಕೋಶಾಧಿಕಾರಿ ಪ್ರಸನ್ನ ಮಾರ್ತಾ, ಸದಸ್ಯೆ ವಸಂತಲಕ್ಷ್ಮಿ ಉಪಸ್ಥಿತರಿದ್ದರು.
ಇನ್ನು ಹೆಚ್ಚು ಹೆಚ್ಚು ಗೋ ಉತ್ಪನ್ನಗಳನ್ನು ಸಾರ್ವಜನಿಕರು ಬಳಸಬೇಕು ಅಂತ ಹೇಳುವ ಮಾಹಿತಿಯನ್ನು ಕೂಡ ಆ ನಂದಿ ರಥಯಾತ್ರೆ ಸಂದರ್ಭದಲ್ಲಿ ಅದಕ್ಕೆ ಏನು ಸಂಬಂಧಪಟ್ಟವರು ಅದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕಿದ್ದಾರೆ. ಜೊತೆಗೆ ಗೋ ಉತ್ಪನ್ನಗಳ ಮಳಿಗೆ ಕೂಡ ಅಲ್ಲಿ ಇಡ್ತಾರೆ. ಈಗ ಈ ರಥಯಾತ್ರೆ ಏನಿದೆ ಅದು ಪುತ್ತೂರಿಗೆ ಆಗಮಿಸುವುದು 16ನೇ ತಾರೀಕಿಗಾದರೆ ಸಾಧಾರಣ ಒಂದು 4 ಗಂಟೆಗೆ ನಮ್ಮ ಏನು ದರ್ಬೆ ವೃತ್ತಕ್ಕೆ ಸುಳ್ಯದಿಂದ ಆಗಮಿಸಿದಂತಹ ರಥ ದರ್ಬೆ ವೃತ್ತಕ್ಕೆ ಆಗಮಿಸ್ತದೆ. ಆ ಸಂದರ್ಭದಲ್ಲಿ ಒಂದು ಸ್ವಾಗತವನ್ನು ನಮ್ಮ ಪುತ್ತೂರಿಗೆ ನಂದಿ ರಥದ ಸ್ವಾಗತವನ್ನು ಭವ್ಯವಾಗಿ ಏರ್ಪಡಿಸುವಂಥ ಒಂದು ಯೋಜನೆಯನ್ನು ನಾವು ಮಾಡಿದ್ದೀವಿ. ಅಲ್ಲಿಂದ ವಿವಿಧ ರೀತಿಯ ಏನು ಚಂಡೆ, ವಾದ್ಯಗಳು, ಭಜನಾ ತಂಡಗಳು, ಪೂರ್ಣಕುಂಭ ಸ್ವಾಗತ, ಶಂಖನಾದ, ಇತರ ವಿವಿಧ ಯೋಜನೆಗಳೊಂದಿಗೆ ನಂದಿ ರಥವನ್ನು ಮೆರವಣಿಗೆ ಮುಖಾಂತರ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಬಂದು ಅಲ್ಲಿ ಒಂದು ವಿಷ್ಣು ಸಹಸ್ರನಾಮ ಪಾರಾಯಣ ಕೂಡ ನಡಲಿಕ್ಕಿದೆ. ಆ ಸಂದರ್ಭದಲ್ಲಿ ಕನಿಷ್ಠ 100 ಮಂದಿ ಏನು ಪಾರಾಯಣ ಮಾಡುವವರನ್ನ ಅಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಒಟ್ಟಿಗೆ ಸೇರಿ ಅವರು ವಿಷ್ಣು ಸಹಸ್ರನಾಮ ಪಾರಾಯಣವನ್ನು ಮಾಡಲಿಕ್ಕಿದ್ದಾರೆ. ಜೊತೆಗೆ ನಂದಿಯ ಪೂಜೆ ಕೂಡ ನಡೀತದೆ. ನಂದಿ ಅಂದರೆ ಸಾಕ್ಷಾತ್ ನಂದಿ, ಆ ರಥದಲ್ಲಿ 2 ನಂದಿಗಳಿರ್ತದೆ. ನಂದಿಗೆ ಪೂಜೆಯನ್ನು ಸಾರ್ವಜನಿಕರು ಸಲ್ಲಿಸಬಹುದು. ಅದರ ಜೊತೆಗೆ ಒಂದು ಸಭಾ ಕಾರ್ಯಕ್ರಮ. ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಅವತ್ತಿನ ಸಭಾ ಕಾರ್ಯಕ್ರಮದಲ್ಲಿ ಎಡನೀರಿನ ಸ್ವಾಮೀಜಿಯವರು ಆಗಮಿಸಲಿಕ್ಕಿದ್ದಾರೆ. ಅವರು ಬಂದು ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆಯೇ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ಬಂದು ದಿಕ್ಸೂಚಿ ಭಾಷಣವನ್ನು ಮಾಡಲಿಕ್ಕಿದ್ದಾರೆ. ಆ ನಂತರ ಸಭಾ ಕಾರ್ಯಕ್ರಮದ ಜೊತೆಗೆ ಸಾರ್ವಜನಿಕರಿಗೆ ಈ ಥರ ಮಾಹಿತಿಗಳು, ಅದೇ ಈಗಾಗಲೇ ಹೇಳಿದಾಗೆ ಗೋ ಉತ್ಪನ್ನಗಳ ಬಳಕೆ ಇರ್ಬೋದು ಅಥವಾ ಗೋ ಆಧಾರಿತ ಕೃಷಿಯ ಬಗ್ಗೆ ಮಾಹಿತಿ, ಇದನ್ನೆಲ್ಲ ಸಂಬಂಧಪಟ್ಟವರಲ್ಲಿ ಕೊಡಲಿಕ್ಕಿದ್ದಾರೆ. ಯಾಕಂದರೆ ರಥದ ಜೊತೆಗೆ 8 ಮಂದಿ ಇಡೀ ಕರ್ನಾಟಕದಾದ್ಯಂತ ಸಂಚಾರ ಮಾಡ್ತಾ ಇದ್ದಾರೆ. ಅವರು ಈ ಮಾಹಿತಿಗಳನ್ನು ಕೊಡುವವರಿದ್ದಾರೆ. ಗೋ ಉತ್ಪನ್ನಗಳ ಮಾರಾಟದ ಮಳಿಗೆ ಕೂಡ ಅಲ್ಲಿ ಇರಲಿಕ್ಕಿದೆ. ಒಂದು ಕಿಟ್ಟನ್ನು ಅಲ್ಲಿ ಮಾರಾಟಕ್ಕೆ ಇಟ್ಟಿರ್ತಾರೆ. ಅದು ಏನಂತ ಹೇಳಿದರೆ, ಗೋ ಉತ್ಪನ್ನದಿಂದ, ಇದರಿಂದ ಮಾಡಿದಂತಹ, ಗೋಮಯದಿಂದ ಮಾಡಿದಂತಹ ಹಣತೆಗಳು, 5 ಹಣತೆಗಳಿರ್ತದೆ. ಅದರಲ್ಲಿ ಒಂದು ವಿಷ್ಣು ಸಹಸ್ರನಾಮ ಪುಸ್ತಕ ಇರ್ತದೆ, ಒಂದು ಸಣ್ಣ ಬಾಟ್ಲಿ ಶುದ್ಧವಾದ ಎಳ್ಳೆಣ್ಣೆ ಇರ್ತದೆ, ಜೊತೆಗೆ ಒಂದು ಇದು ಏನು ಈ ಆ್ಯಂಟಿ ರೇಡಿಯೇಷನ್ ಚಿಪ್ ಅಂತ ಒಂದು ಗೋವಿನ ಇದರ ಮುಖಾಂತರ ಒಂದು ಮಾಡಿದ್ದಾರೆ, ಅದು ಕೂಡ ಅದರೊಳಗೆ ಇರ್ತದೆ. ಇಷ್ಟನ್ನು ಒಳಗೊಂಡ ಒಂದು ಕಿಟ್ಟಿಗೆ 150 ರೂಪಾಯಿಗೆ ಅದರಲ್ಲಿ ಮಳಿಗೆಯಲ್ಲಿ ಇರಲಿಕ್ಕಿದೆ. ಜೊತೆಗೆ 100 ರೂಪಾಯಿಯ ಕೂಪನ್ ಮಾಡಿ ನಂದಿ ಪೂಜೆಯನ್ನು ಕೂಡ ಸಾರ್ವಜನಿಕರು ಮಾಡ್ಬೋದು. ಇನ್ನು ಈ ರಥದ ಉದ್ದೇಶವನ್ನು ನಾನು ಆಗಲೇ ಹೇಳಿದೆ. ಒಂದೇನಂತ ಹೇಳಿದ್ರೆ, ನಮ್ಮ ಭಾರತ, ನಾವು ವಿಶ್ವಗುರು ಭಾರತ ಅಂತೀವಿ. ನಂದಿಯಿಂದ ಫಲವತ್ತಾದ ಮಣ್ಣು, ಶುದ್ಧ ನೀರು, ಗಾಳಿ, ಪರಿಸರ ಸಂರಕ್ಷಣೆ ಮತ್ತು ಅದರ ಈ ಮಹತ್ವಾಕಾಂಕ್ಷೆ ಈ ಒಂದು ರಥಯಾತ್ರೆಯ ಹಿಂದೆ ಇದೆ. ಇದನ್ನ ಉದ್ದೇಶವಾಗಿಟ್ಕೊಂಡು ಇದನ್ನ ನಾವು ಮಾಡ್ತಾ ಇರೋದು. ಯಾಕಂದ್ರೆ ನಮ್ಮ ಕುಟುಂಬ ವ್ಯವಸ್ಥೆಯ ಭಾಗವಾದ ಗೋವು ಮತ್ತು ನಂದಿಯನ್ನ ಸಂರಕ್ಷಣೆ ಮಾಡುವ ಮುಖಾಂತರ ಕೃಷಿಗೂ ಕೂಡ ಉತ್ತೇಜನ ಕೊಡಬೇಕು ಅಂತ ಹೇಳುವ ಒಂದು, ಮತ್ತೆ ನಂದಿಯ ಉತ್ಪನ್ನಗಳು, ಗೋವಿನ ಉತ್ಪನ್ನಗಳ ಬಳಕೆ ಕೂಡ ಸಾರ್ವಜನಿಕರು ಹೆಚ್ಚು ಹೆಚ್ಚಾಗಿ ಮಾಡಬೇಕು ಅಂತ ಹೇಳುವ ಒಂದು ಅದನ್ನು ಪರಿಚಯಿಸುವ ಸದುದ್ದೇಶ ಈ ನಂದಿ ರಥಯಾತ್ರೆಗೆ ಇದೆ. ಇನ್ನು ಅದರ ಬಗ್ಗೆ ಗೋ ಕೇಂದ್ರೀಕೃತ ಜೀವನ, ಸ್ವದೇಶಿ ಗೋತಳಿಯನ್ನು ಸಾಕುತ್ತಿರುವವರಿಗೆ, ಹೈನುಗಾರರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಒಂದು, ನಾವು ಇಲ್ಲಿ ಪುತ್ತೂರು ಪರಿಸರದಲ್ಲಿ ಯಾರು ಸಾವಯವ ಕೃಷಿಯನ್ನು ಮಾಡ್ತಾರೆ, ಹೈನುಗಾರಿಕೆ ಮುಖಾಂತರ ಒಂದು ಆದರ್ಶ ರೀತಿಯಲ್ಲಿ ಕೃಷಿಯನ್ನು ಅವಲಂಬಿಸಿಕೊಂಡಿದ್ದಾರೆ, ಅವರಿಗೆ ಕೂಡ ಸನ್ಮಾನ ಮಾಡಲಿಕ್ಕಿದ್ದೇವೆ. ಆಮೇಲೆ ಸಾಮಾಜಿಕ ಜಾಲತಾಣದ್ದು ಅದೆಲ್ಲ ನಡೀತಾ ಇದೆ. ಪುತ್ತೂರು ತಾಲೂಕಿನಲ್ಲಿ ಸಾಧಾರಣ ಒಂದು ನಾವು 15,000 ಅಂತ ನಮ್ಮ ನಿರೀಕ್ಷೆ, 15,000ದ ನಿರೀಕ್ಷೆಯನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮ ಮಾಡ್ತೇವೆ. ನಮ್ಮ ಉದ್ದೇಶ ಅದು. ಆಮೇಲೆ ಅದೇ ದಿವಸ ನಮ್ಮ ಸಭಾ ಕಾರ್ಯಕ್ರಮದಲ್ಲಿ ಸಭಾಧ್ಯಕ್ಷತೆಯನ್ನು ನಮ್ಮ ದ್ವಾರಕಾ ಕನ್ಸ್ಟ್ರಕ್ಷನ್ಸ್ನ ಮಾಲೀಕರಾದ ಗೋಪಾಲಕೃಷ್ಣ ಭಟ್ ಅವರು ವಹಿಸ್ತಾರೆ.
ಆಗಲೇ ಹೇಳಿದಾಗೆ ಆಶೀರ್ವಚನವನ್ನು ಎಡನೀರು ಸ್ವಾಮೀಜಿಯವರು ಮಾಡ್ತಾರೆ ಮತ್ತು ದಿಕ್ಸೂಚಿ ಭಾಷಣವನ್ನು ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಅವರು ಮಾಡ್ತಾರೆ. ಆ ಉದ್ಘಾಟನೆಯನ್ನು ಅದಕ್ಕಿಂತ ಮೊದಲು 4 ಗಂಟೆಗೆ ಏನು ದರ್ಬೆ ವೃತ್ತದಲ್ಲಿ ಉದ್ಘಾಟನೆ ಆಗ್ತದೆ ಈ ನಂದಿ ರಥಯಾತ್ರೆ. ಅದನ್ನು ಡಾಕ್ಟರ್ ಸಚಿನ್ ಶಂಕರ್ ಹಾರೇಕೆರೆ ಅವರು, ಪುತ್ತೂರಿನ ಖ್ಯಾತ ಆರ್ಥೋಪೆಡಿಕ್ ಸರ್ಜನ್ ಅವರು ಈ ರಥಯಾತ್ರೆಯನ್ನು ದರ್ಬೆ ವೃತ್ತದಲ್ಲಿ ಉದ್ಘಾಟಿಸಲಿಕ್ಕಿದ್ದಾರೆ. ಅದಾದ ಮೇಲೆ 7 ಗಂಟೆಗೆ ನಮ್ಮ ಸಭಾ ಕಾರ್ಯಕ್ರಮದ ನಂತರ 7 ಗಂಟೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ. ಈ ಸಾಂಸ್ಕೃತಿಕ ಕಾರ್ಯಕ್ರಮ ಏನಂತ ಹೇಳಿದರೆ, ನೀನ್ಯಾರಿಗಾದೆಯೋ ಎಲೆ ಮಾನವ ಅಂತ ಹೇಳುವ ಒಂದು ಪುಣ್ಯಕೋಟಿಯ ಕಥೆಯ ನೃತ್ಯ ರೂಪಕವನ್ನು ನಮ್ಮ ವಿವೇಕಾನಂದ ತಾಂತ್ರಿಕ ಮಹಾವಿದ್ಯಾಲಯ, ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ VCET ಅವರು ಅದನ್ನು ವಿದ್ಯಾರ್ಥಿಗಳು ಅದನ್ನು ಆಡಿ ತೋರಿಸಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ಸಜ್ಜನ ಬಂಧುಗಳು, ನಮ್ಮ ಸಮಸ್ತ ಹಿಂದೂ ಬಾಂಧವರೆಲ್ಲರೂ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲೂ ಮೆರವಣಿಗೆಯಲ್ಲಿ ಇರ್ಬೋದು, ಆಮೇಲೆ ಸಭಾ ಕಾರ್ಯಕ್ರಮ, ಗೋಪೂಜೆ, ಉಪಹಾರದ ವ್ಯವಸ್ಥೆ ಕೂಡ ಇರ್ತದೆ. ದೇವಸ್ಥಾನದ ವತಿಯಿಂದ ನಮ್ಮ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯವರು ನಮ್ಮ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿದ್ದಾರೆ ಮತ್ತು ಅವರ ಸಹಯೋಗದೊಂದಿಗೆ ಉಪಹಾರವನ್ನು ಕೂಡ ಅವರು ಒದಗಿಸಲಿಕ್ಕಿದ್ದಾರೆ. ಇದೇ ಸ್ಥಳ.